ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ rocking raghu. ನಾನಿಲ್ಲಿ ಸೂಪರ್ ಆಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬಂದು ನಾನು ಮಲೆ ಮಹದೇಶ್ವರ ದೇವಸ್ಥಾನವನ್ನು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. ಇದು ಗಡಿನಾಡು ಜಿಲ್ಲೆಯಲ್ಲಿದೆ, ಚಾಮರಾಜನಗರ ಜಿಲ್ಲೆ. ಈ ಮಲೆ ಮಹದೇಶ್ವರ ದೇವಸ್ಥಾನಕ್ಕೆ ನಾವು ನೈಟು 12 ಗಂಟೆಗೆ ಬಂದು ರೀಚ್ ಆದೋ, ಅಲ್ಲಿ ರೂಮ್ ಮಾಡ್ಕೊಂಡಿದ್ದು. ಇವಾಗ ಮಲೆ ಮಹದೇಶ್ವರ ದೇವಸ್ಥಾನ ಎದುರುಗಡೆ ನಿಂತಿದ್ದೀವಿ. ದೇವಸ್ಥಾನದ ಒಳಗಡೆ ಎಂಟ್ರಿ ಆಗಬೇಕು, ಫುಲ್ ಸ್ನಾನ ಮಾಡ್ಕೊಂಡು ರೆಡಿ ಆಗೋಣ ಅಂತ ಬಂದು ಇಲ್ಲಿ ದೇವಸ್ಥಾನದ ಒಳಗಡೆ ಸುಮ್ಮನೆ ವ್ಯೂ ನೋಡ್ತಾ ಇದ್ದೀವಿ ಅಷ್ಟೇ. ಇವಾಗ ದೇವಸ್ಥಾನಕ್ಕೆ ಬೆಳಗ್ಗೆ 4 ಗಂಟೆಯಿಂದ ನೈಟ್ 10 ಗಂಟೆವರೆಗೂ ದರ್ಶನಕ್ಕೆ ಅವಕಾಶ ಕೊಡ್ತಾರೆ. ಅದರೊಳಗೆ ನಾವು ದರ್ಶನ ಮಾಡಿಕೊಂಡು ಬರಬೇಕು. ಮತ್ತು ದೇವಸ್ಥಾನ ಈ ಕೊರೋನಾ ಟೈಮಲ್ಲಿ ತುಂಬ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಮಾಸ್ಕ್ ಹಾಕೊಂಡು ಒಳಗಡೆ ಎಂಟ್ರಿ ಕೊಡಬೇಕು. ಮತ್ತು ಒಳಗಡೆ ಎಲ್ಲ ಫೋಟೋ ತೆಗಿಯೋಕ್ಕೆ ಮತ್ತು ವೀಡಿಯೋ ಮಾಡೋಕ್ಕೆ ಬಿಡಲ್ಲ. ಹೊರಗಡೆ ಏನಿದ್ರು ಫೋಟೋ ವೀಡಿಯೋ ಮಾಡ್ಕೊಂಡು ಹೋಗ್ಬೇಕಷ್ಟೆ. ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ದೇವಸ್ಥಾನದ ಎದುರುಗಡೆನೇ ಡ್ಯಾನ್ಸ್ ಕೂಡ ಮಾಡ್ತಾ ಇದ್ದಾರೆ. ಇದು ನೀರು ಹೋಗ್ಬೋದು. ಇದು ಬಂದು ಫುಲ್ಲು ಇವಾಗ ಹೊಸ ಮಾರ್ಕೆಟ್ ಕೂಡ ಮಾಡಿದ್ದಾರೆ. ಇಲ್ಲಿ ಹಣ್ಣು ಮತ್ತೆ ಪೂಜೆ ಸಾಮಾನುಗಳೆಲ್ಲ ಇಲ್ಲಿ ಫುಲ್ ಸಿಗುತ್ತೆ. ಇದ್ರ ಪಕ್ಕದಲ್ಲೇ ಮುಡಿ ಕೊಡೋ ಜಾಗ ಕೂಡ ಇದೆ. ಇವಾಗ ಅಂತರಗಂಗೆಗೆ ಹೋಗ್ತಾ ಇದ್ದೋ. ಅಂತರಗಂಗೆ ಹೋಗೋ ರೋಡಲ್ಲೇ ನಾಗಮಲೆಗೆ ಹೋಗೋ ರೋಡು ಇದೆ. ಇಲ್ಲಿ ತುಂಬಾ ವೆಹಿಕಲ್ಸ್ ಕೂಡ ನಾಗಮಲೆಗೆ ಹೋಗುತ್ತೆ. ನಾಗಮಲೆಗೆ ನಡ್ಕೊಂಡು ಕೂಡ ಹೋಗ್ತಾರೆ ಜನ, ತುಂಬಾ ಜನ. ಇಲ್ಲ ಇಲ್ಲಿಂದ ವೆಹಿಕಲ್ಸ್ ಕೂಡ ಇದೆ, ನಾಗಮಲೆಗೆ ಹೋಗ್ಬೋದು ಹೋಗೋದಿದ್ರೆ. ನಾವು ಇವಾಗ ಅಂತರಗಂಗೆ ಹತ್ರ ಬಂದಿದ್ದೀವಿ. ಅಂತರಗಂಗೆಯಲ್ಲಿ ಇವಾಗ ತುಂಬಾ ನೀರು ಕಮ್ಮಿ ಇದೆ, ಅದಕ್ಕೆ ಜನಗಳು ಜಾಸ್ತಿ ಬಿಡ್ತಾ ಇಲ್ಲ. ನಾವು ಇವಾಗ ರೂಮ್ ಮಾಡಿದೀವಿ, ರೂಮಲ್ಲೇ ಸ್ನಾನ ಮಾಡಿಕೊಂಡು ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗ್ಬೇಕಷ್ಟೇ. ಈ ಮಲೆ ಮಹದೇಶ್ವರ ದೇವಸ್ಥಾನ ಗಡಿ ತಮಿಳ್ನಾಡು ಮತ್ತು ಕರ್ನಾಟಕ ಗಡಿ ಇರೋದ್ರಿಂದ ತಮಿಳ್ನಾಡು ಮತ್ತು ಕರ್ನಾಟಕ ಇಬ್ಬರು ಭಕ್ತಾದಿಗಳು ಎರಡು ಜನನೂ ಇಲ್ಲಿ ಬಂದು ದರ್ಶನಕ್ಕೆ ಬರ್ತಾರೆ. ಇವತ್ತು ಸಂಡೇ ಆಗಿರೋದ್ರಿಂದ ತುಂಬಾ ಜನ ಬಂದಿದ್ದಾರೆ ದರ್ಶನಕ್ಕೆ. ನೋಡ್ತಾ ಇದ್ದೀರಾ, ತುಂಬಾ ವೆಹಿಕಲ್ಸ್ ಕೂಡ ಬಂದು ನಿಂತಿದೆ.
ಎಲ್ಲ ತಮಿಳ್ನಾಡು ಗಾಡಿಗಳು ಇದೆ, ಮತ್ತು ಕರ್ನಾಟಕ ಗಾಡಿಗಳು ಇದೆ. ಇದು ಬಂದು 1953ರವರೆಗೂ ಮದ್ರಾಸ್ ಸರ್ಕಾರ ಈ ಜಾಗವನ್ನು ಇದು ಮಾಡ್ತಾಯಿತ್ತು, ನೋಡ್ಕೊಳ್ತಾ ಇತ್ತು. 1956ರ ನಂತರ ಬಂದು ಎಲ್ಲ ಗಣನೆ ಆಯ್ತಲ್ಲ, ಅಂದರೆ ರಿಪಬ್ಲಿಕ್ ಆಯ್ತಲ್ಲ, ಆವಾಗ ಈ ಜಾಗವನ್ನು ಬಂದು ಕರ್ನಾಟಕ ಗೌರ್ಮೆಂಟಿಗೆ ಸೇರಿಸ್ಕೊಂಡ್ರು, ಮುಜರಾಯಿ ಇಲಾಖೆಗೆ ಕೊಟ್ಟರು. ಆವಾಗ ಮುಜರಾಯಿ ಇಲಾಖೆ ಅಲ್ಲಿಂದ ಇಲ್ಲಿವರೆಗೂ ನೋಡ್ಕೊಳ್ತಾ ಇದೆ. ಅದಕ್ಕೂ ಮುಂಚೆ ಬಂದು ಸುತ್ತೂರು ಮಠ ಇದೆಯಲ್ಲ, ಆ ಮಠದವರು ಈ ಜಾಗವನ್ನು ನೋಡ್ಕೊಳ್ತಾ ಇದ್ರು. ಇದೇ ಜಾಗ ಬಂದು ಅಂತರ್ಗಂಗೆ. ಅಲ್ಲಿಂದ ನೀರು ಹರ್ಕೊಂಡು ಬರುತ್ತೆ. ಮತ್ತೆ ಅಲ್ಲಿ ಅಂತರ್ಗಂಗೆ ದೇವಸ್ಥಾನ ಚಿಕ್ಕದಾಗಿದೆ, ಅಲ್ಲಿ ನೀರು ಯಾವಾಗಲೂ ಬರ್ತಾ ಇರುತ್ತೆ ಚಿಕ್ಕದಾಗಿ. ನೋಡಿ, ನೀರು ಇವಾಗ ಮಳೆ ಬರ್ತಾ ಇದ್ರು ನೀರು ಕಮ್ಮಿ ಇದೆ. ಇದು ಬಂದು ಕೊಳ ಬಂದು ಇವಾಗ ಹೊಸ್ದಾಗಿ ಕಟ್ಸಿದ್ದಾರೆ, ನೀರು ಬಿಟ್ಟಿಲ್ಲ. ಇಲ್ಲಿಂದ ಅಲ್ಲಿ ಮೇಲೆ ಹೋದ್ರೆ ಒಂದು ಕೆರೆ ಇದೆ, ಅಲ್ಲಿ ನೀರಿದೆ, ಆದರೆ ನೀರು ಬಿಡ್ತಾ ಇಲ್ಲ ಇವಾಗ. ಬೆಂಗಳೂರು ಚಾಮರಾಜಪೇಟೆಯಲ್ಲಿ ದೇವಸ್ಥಾನ ಇದೆಯಲ್ಲ, ಮಲೆ ಮಹದೇಶ್ವರ ದೇವಸ್ಥಾನ, ಆ ಟ್ರಸ್ಟಿಂದ ಇಲ್ಲಿ ಕನಕ ಭವನ ಅಂತ ಕಟ್ಸಿದ್ದಾರೆ. ಇಲ್ಲಿ ಬಂದು ಸ್ಟೇ ಆಗ್ಬೋದು. ಇಲ್ಲಿ 3 ಜನ ಸ್ಟೇ ಆಗೋಕ್ಕೆ ಬಂದು 501 ರೂಪಾಯಿ ಚಾರ್ಜ್ ಮಾಡ್ತಾರೆ. ಅಂತರ್ಗಂಗೆಯಿಂದ ಒಂದು 100 ಮೀಟರ್ಸ್ ದೂರದಲ್ಲಿದೆ ಕನಕ ಭವನ. ಇಲ್ಲಿ ಬಂದು ನಿಮಗೆ ರೂಮ್ ಫೋನಲ್ಲೇ ಬುಕ್ ಮಾಡ್ಬೋದು, ಮತ್ತು ಆನ್ಲೈನಲ್ಲಿ ಕೂಡ ಬುಕ್ ಮಾಡ್ಬೋದು. ಫೈನಲಿ ಇವಾಗ ಎಲ್ಲರೂ ನಾವು ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ತುಂಬ ಚೆನ್ನಾಗಿದೆ ರೂಮ್ ಇಲ್ಲಿ. ಇಲ್ಲಿ ಬಂದರೆ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಬುಕ್ ಮಾಡ್ಕೊಂಡು ಬನ್ನಿ. ಎಲ್ಲರೂ ಗುಂಪು ಗುಂಪಾಗಿ ಹೋಗೋದೆ ಖುಷಿ. ಆದರೆ ಈ ಕೊರೋನಾ ಟೈಮಲ್ಲಿ ದೂರ ದೂರ ನಡ್ಕೊಂಡು ಹೋಗೋದೆ ವಾಸಿ. ಎಲ್ಲರೂ ಹೇಳಿ ಉಗೇ ಮಾದಪ್ಪ.
ಇನ್ನೊಂದ್ಸರಿ ಹೇಳಿ,
ಎಲ್ಲರೂ ಹೇಳಿ ಇನ್ನೊಂದ್ಸಲ ಉಗೇ ಮಾದಪ್ಪ. ಇವಾಗ ದೇವಸ್ಥಾನಕ್ಕೆ ಪೂಜೆಗೆ ಹೊರಟಿದ್ದೀವಿ. ಇವಾಗ ಪೂಜೆ ಮಾಡ್ಸೋಕ್ಕೆ ಹಣ್ಣು ಕಾಯಿ ಎಲ್ಲ ಇಲ್ಲೇ ಸಿಗುತ್ತೆ, ಇಲ್ಲೇ ತಗೊಳ್ತೀವಿ. ಇಲ್ಲಿ ತುಂಬ ಕಡೆ ಮಾರ್ತಾರೆ ಹಣ್ಣು ಕಾಯಿ ಎಲ್ಲ. ಅಲ್ಲಿ ದೊಡ್ಡ ಮಾರ್ಕೆಟ್ ಕೂಡ ಮಾಡಿದ್ದಾರೆ. ಇಲ್ಲಿ ನೋಡಿ ಬರ್ತಾ ಇದ್ದಾರೆ, ಪೂಜೆ ಸಾಮಾನು ತಗೊಳ್ಳಿ ಅಂತ ಬರ್ತಾ ಇದ್ದಾರೆ. ನೋಡೋಣ, ಅಲ್ಲಿ ಒಂದ್ ಕಡೆ ಹೇಳಿದ್ದೀವಿ, ಅಲ್ಲಿ ಹೋಗಿ ಪೂಜೆ ಸಾಮಾನೆಲ್ಲ ಇಸ್ಕೊಂಡು ದರ್ಶನಕ್ಕೆ ಹೋಗ್ಬೇಕು. ಈ ದೇವಸ್ಥಾನ ಬಂದು ಮುಜರಾಯಿ ಇಲಾಖೆಗೆ ಸೇರಿಸೋದ್ರಿಂದ ಕರ್ನಾಟಕದಲ್ಲೇ ನಂಬರ್ 1 ಕಲೆಕ್ಷನ್ ಆಗ್ತಾ ಇರೋ ದೇವಸ್ಥಾನ ಅಂತ ಹೇಳ್ಬೋದು.
ಓಕೆ, ಪೂಜೆ ಸಾಮಾನೆಲ್ಲ ಇವಾಗ ಇಸ್ಕೊಂಡು ಇವಾಗ ದೇವಸ್ಥಾನಕ್ಕೆ ದರ್ಶನಕ್ಕೆ ಹೊರಟಿದ್ದೀವಿ ಎಲ್ಲರೂ. ಇಲ್ಲಿ ಪೂಜೆ ಸಾಮಾನು ಬಂದು ಒಂದೊಂದು ಒಂದೊಂದು ಅಂಗಡಿಲಿ ಒಂದೊಂದು ರೇಟ್ ಮಾಡ್ತಾರೆ. 70 ರೂಪಾಯಿಂದ 100 ರೂಪಾಯಿವರೆಗೂ ಆಗುತ್ತೆ. 20 ರೂಪಾಯಿಗೆ ತಗೊಂಡ್ರೆ. ಬೆಳಗ್ಗೆ 8 ಗಂಟೆಯಿಂದ 10:30, ಮತ್ತು ಮಧ್ಯಾಹ್ನ 12:30ಯಿಂದ 3 ಗಂಟೆ, ನೈಟು 7 ಗಂಟೆಯಿಂದ 10 ಗಂಟೆವರೆಗೂ ಇಲ್ಲಿ ಅನ್ನದಾನ ನಡೆಯುತ್ತೆ. ಇಲ್ಲಿ ಅನ್ನದಾನ ಎಲ್ಲ ಬಂದು ರೈತರು ಬೆಳೆದಿರೋ ಬೆಳೆ ಎಲ್ಲ ಇಲ್ಲಿ ಬಂದು ದಾನ ಮಾಡ್ತಾರೆ. ಅದನ್ನ ಇಲ್ಲಿ ದೇವಸ್ಥಾನದವರು ಫುಲ್ಲು ಭಕ್ತಾದಿಗಳಿಗೆ ನೀಡ್ತಾರೆ. ಕ್ಯೂ ತುಂಬಾ ಇದೆ, ಲೇಟ್ ಆಗ್ಬೋದು. ಮೊದಲು ಗಣೇಶನ ದರ್ಶನ ಮಾಡ್ಕೊಂಡು ಇವಾಗ ದೇವಸ್ಥಾನಕ್ಕೆ ಹೋಗಕ್ಕೆ, ಧರ್ಮ ದರ್ಶನಕ್ಕೆ ಹೋಗಕ್ಕೆ ಕ್ಯೂ ನಿಂತ್ಕೊಳಕ್ ಹೋಗ್ತಾ ಇದ್ದೀವಿ. ಇವಾಗ ಧರ್ಮ ದರ್ಶನ ಎಷ್ಟೊತ್ತಾಗುತ್ತೆ ಅಂತ ಹೇಳಕ್ಕಾಗಲ್ಲ. 1 ಅವರ್ ಆದ್ರೂ ಆಗ್ಬೋದು, 2 ಅವರ್ಸ್ ಆದ್ರೂ ಆಗ್ಬೋದು. ಯಾಕಂದ್ರೆ ಇವತ್ತು ಸಂಡೇ ಆಗಿರೋದ್ರಿಂದ ಮತ್ತೆ ಹುಣ್ಣಿಮೆ ಇರೋದ್ರಿಂದ ಜನ ಜಾಸ್ತಿ ಇದ್ದಾರೆ. ಮಹದೇಶ್ವರನ ದೇವಸ್ಥಾನಕ್ಕೆ ಬಂದ್ರೆ ಜನಪದ ಗೀತೆಗಳು ತುಂಬಾ ತುಂಬಾ ಕೇಳಿ ಬರುತ್ತೆ. ತಮಿಳ್ನಾಡು ಬಾರ್ಡ್ರು, ಈ ಕಡೆ ಕರ್ನಾಟಕ ಬಾರ್ಡ್ರು ಮಧ್ಯದಲ್ಲಿದೆ. ಇಲ್ಲಿ ಮತ್ತೆ ಆನೆ ಇರೋ ಸ್ಥಳ ಇದು. ಆನೆ ಬಿಟ್ಟಿರ್ತಿದ್ರು, ಇವತ್ತು ಯಾಕೋ ಆನೆ ಇಲ್ಲ ಇಲ್ಲಿ ಇವತ್ತು. ಈ ಕ್ಯೂ ನೋಡಿ ಎಷ್ಟಿದೆ ಇವತ್ತು, ತುಂಬಾ ರಶ್ ಇರೋದ್ರಿಂದ ರೋಡಿಂದನೇ ಸ್ಟಾರ್ಟ್ ಆಗಿದೆ ಕ್ಯೂ. ಅಲ್ಲಿಂದ ಬಂದು ಇಲ್ಲಿಗೆ ಹೋಗ್ಬೇಕು ಕ್ಯೂ. ನೋಡ್ರಿ.
ಬಿದ್ದಿರು ಮತ್ತೆ ಒಳಿ ಹೊಡೆದು ಮೂಡಿರುವಂತ ಅಪ್ಪಾಜಿ ಮಲ ಮತ್ತು ಮಾದೇವ 77 ಮಲ ತಪ್ಪನಾಟು ಮಾಡುವಂತ ಅಪ್ಪಾಜಿ ಮಲ ಮತ್ತು ಮಾದೇವ. ಹೋಗುವಾಗ ಅವ್ರು ಒಂದ್ಸಾರಿ ಹೋಗಿ ಆಲಂಬಾಡಿ ಸಿದ್ದೇಗೌಡರು ಒಂದ್ಸಾರಿ ಹೋಗಿ.
ಉಗಾನೆ ಪಾದಕಚಾರಿ ಉಗಾನೆ. ಜಯ ಮಾದಪ್ಪ, ಜಯ ಮಾದಪ್ಪ. ಭಕ್ತರುಗಳಲ್ಲಿ ಏನು ಆಸೆ ಇರ್ಬೇಕಾರೋ ಅವ್ರ ಆಸೆಯನ್ನು ನೆರವೇರಿಸಿ. ಉಗೇ ಮಾದಪ್ಪ.
ಇವಾಗ ದೇವಸ್ಥಾನದೊಳಗೆ ಎಂಟ್ರಿ ಆಗಿದ್ದೀವಿ. ಇಲ್ಲಿ ಲಾಸ್ಟು ಕ್ಯಾಮ್ರಾ ಅಲೋ ಇಲ್ಲ, ಒಳಗಡೆ ಇದೆ ಗರ್ಭಗುಡಿ. ಇದು ಗರ್ಭಗುಡಿ ಒಳಗಡೆ ಇದೆ, ಅಲ್ಲಿ ಹೋಗಿ ದೇವ್ರನ್ನ ದರ್ಶನ ಮಾಡಬೇಕು. ಈ ದೇವ್ರು ಬಂದು ಲಿಂಗ ಸ್ಥಾಪನೆ ಮಾಡಿರೋದಲ್ಲ, ಅದೇ ಒಡೆದು ನೋಡಿರೋ ದೇವರು ಅಂತ ಹೇಳ್ತಾರೆ. ಇವಾಗ ದರ್ಶನ ಆಯ್ತು, ಇಲ್ಲಿ ಬಂದು ಒಂದ್ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ. ಈ ವೀಕೆಂಡ್ಸ್ ಮತ್ತೆ ಸೋಮವಾರ ಟೈಮ್ಗಳಲ್ಲಿ ತುಂಬಾ ಜನ ಬರ್ತಾರೆ. ದರ್ಶನ ಮಾಡೋದು ಕೂಡ ತೊಂದರೆ ಆಗುತ್ತೆ. ದರ್ಶನ ಮಾಡೋಕೆ ಬಿಡಲ್ಲ, ತಳ್ಬಿಡ್ತಾರೆ, ಹೋಗಿ ಹೋಗಿ ಮುಂದೆ ಅಂತ. ಆದ್ರೂ ತುಂಬಾ ಖುಷಿ ಆಯ್ತು ಹೋಗಿ ದೇವ್ರ ದರ್ಶನ ಮಾಡ್ಕೊಂಡಿದ್ದು. ಉದ್ಭವ ಮೂರ್ತಿ. ಪ್ರತಿದಿನ ಇಲ್ಲಿ ತೇರ್ ಸೇವೆಗಳು ನಡೆಯುತ್ತೆ. ಬೆಳ್ಳಿ ತೇರು ಮತ್ತೆ ಚಿಕ್ಕ ತೇರು ಬಂದು ಪ್ರತಿ ಸೋಮವಾರ ಬೆಳ್ಳಿ ತೇರ್ ಸೇವೆ ಕೂಡ ನಡೆಯುತ್ತೆ. ಇಲ್ಲಿ ಭಕ್ತಾದಿಗಳು ಬೆಳ್ಳಿ ತೇರುಗಳ ಸೇವೆ ಕೂಡ ನಡೆಯುತ್ತೆ. ಭಕ್ತಾದಿಗಳು ಹರಕೆ ಹೊತ್ಕೊಂಡು ಈ ಸೇವೆಗಳನ್ನ ಸಲ್ಲಿಸ್ತಾ ಹೋಗ್ತಾರೆ. ಲಿಂಗ ತೇರು ಮತ್ತೆ ಬೆಳ್ಳಿ ತೇರು ತೇರ್ ಸೇವೆಗಳು. ಈ ತೇರ್ ಹರಕೆ ಹೊತ್ಕೊಂಡಿರೋರು ಬಂದು ಇಲ್ಲಿ ಗದೆ ಬರುತ್ತೆ, ಗದೆನ ಇಲ್ಲಿ ಬಂದು ತಗೊಳ್ತಾರೆ. ಇದು ಬೆಳಿಗ್ಗೆ 8 ಗಂಟೆಯಿಂದ 10 ಗಂಟೆ ಮತ್ತೆ 12 ಗಂಟೆಯಿಂದ 2 ಗಂಟೆ, 4:30ಯಿಂದ 6 ಗಂಟೆವರೆಗೂ ಇಲ್ಲಿ ಸೇವೆ ಮಾಡೋಕ್ಕೆ ಅವಕಾಶ ಕೊಡ್ತಾರೆ. ಇವಾಗ ಬಂದು ಇಲ್ಲಿ ಭಕ್ತಾದಿಗಳು ಬಂದ್ರೆ ಅವ್ರಿಗೆ ತೊಂದರೆ ಆಗ್ಬಾರ್ದು ಅಂತ ಒಂದು ಹಾಲ್ ದೊಡ್ಡದಾಗಿ ಕಟ್ಟಿದ್ದಾರೆ. ಇಲ್ಲಿ ಬಂದು ಆರಾಮಾಗಿ ಇರ್ಬೋದು.
ಈ ದೇವಸ್ಥಾನ ಬಂದು ಆಲಂಬಾಡಿ ಪಾಳೆಗಾರರಾದ ಸುಂಜಯಗೌಡರು ಈ ದೇವಸ್ಥಾನವನ್ನು ಕಟ್ಟಿಸಿದ್ದಾರೆ. ಈ ಸುಮಾರು 15 ಶತಮಾನಗಳ ಹಿಂದೆ ಮಹದೇಶ್ವರರು ಮತ್ತು ಸಾಧು ಸಂತರು ಎಲ್ಲರೂ ತಪಸ್ ಮಾಡಿದಂಥ ಜಾಗ ಇದು. ಇಲ್ಲಿ ಸವಣ ಎಂಬ ರಾಕ್ಷಸನ್ನ ಸಂಹಾರ ಮಾಡಿದ ನಂತರ ಈ ಮಹದೇಶ್ವರರು ಇಲ್ಲಿ ಲಿಂಗದ ರೂಪದಲ್ಲಿ ಈಗಲೂ ತಪಸ್ ಮಾಡ್ತಾ ಇದ್ದಾರೆ ಅಂತ ಜನಪದ ಕಲಾವಿದರ ನಂಬಿಕೆ ಮತ್ತು ಜನರ ನಂಬಿಕೆಯಾಗಿದೆ. ಇಲ್ಲಿಗೆ ಬೆಂಗಳೂರು ಮತ್ತು ಮೈಸೂರಿಂದ ತುಂಬ ಬಸ್ಗಳು ಸರ್ವಿಸ್ ಇದೆ. ಮತ್ತು ತಮಿಳ್ನಾಡಿಂದನೂ ತುಂಬ ಜನ ಇಲ್ಲಿಗೆ ಬರ್ತಾರೆ. ಅವ್ರಿಗೆ ಯಾವ ಥರ ಫೆಸಿಲಿಟಿ ಇದೆ ಅಂತ ನನಗೆ ಗೊತ್ತಿಲ್ಲ. ಆದರೆ ಬೆಂಗಳೂರು ಮತ್ತು ಮೈಸೂರು ಇಂದ ತುಂಬ ಬಸ್ಗಳು ಇಲ್ಲಿಗೆ ಫೆಸಿಲಿಟಿ ಇದೆ. ಬೆಂಗಳೂರಿಂದ 210 ಕಿಲೋಮೀಟರ್ ದೂರದಲ್ಲಿದೆ ಈ ಮಹದೇಶ್ವರನ ಬೆಟ್ಟ. ಮತ್ತು ಮೈಸೂರಿಂದ 150 ಕಿಲೋಮೀಟರ್ ದೂರದಲ್ಲಿದೆ ಈ ಮಹದೇಶ್ವರನ ಬೆಟ್ಟ. ಇವಾಗ ನಾವು ಅಲ್ಲಿ ಬಸವನ ವಿಗ್ರಹ ಇದೆ, ಅಲ್ಲಿ ಬಸವನ ಹತ್ರ ಹೋಗ್ತಾ ಇದ್ದೀವಿ. ಆ ಬಸವನ ವಿಗ್ರಹ ದರ್ಶನ ಮಾಡ್ಕೊ ಬರಕ್ ಹೋಗ್ತಾ ಇದ್ವಿ ನಾನು ಮತ್ತೆ ವಿಕಾಸ್ ಅಂತ. ಇವರು ಇನ್ಸ್ಟಾಗ್ರಾಮಲ್ಲಿ ಕೂಡ ಇದ್ದಾರೆ. ವಿಕಾಸ್, ನಿಂದು ಏನು ಇನ್ಸ್ಟಾಗ್ರಾಮ್ ID?
The Vikas Gowda ಅಂತ.
The Vikas Gowda. ಇವ್ರನ್ನ ಫಾಲೋ ಮಾಡಿ. ನಾವು ಎಲ್ಲೆಲ್ಲೇ ಲೊಕೇಶನ್ಗೆ ಹೋದ್ರು ಇವರು ನಮ್ಮ ಜೊತೆಲಿ ಬರ್ತಾ ಇರ್ತಾರೆ. ಇವರು ಅಲ್ಲಿ ಫೋಟೋಸ್ ಮತ್ತೆ ಫೋಟೋ ಶೂಟ್ಗಳೆಲ್ಲ ಮಾಡ್ತಾರೆ, ಅಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಮತ್ತೆ
ನಿಮಗೂ ಇಂಥ ವಿಡಿಯೋಸ್ಗಳು ಇನ್ನೂ ಹೆಚ್ಚು ಮಾಡಬೇಕು ಅಂದರೆ ನಮಗೆ ಪ್ರೋತ್ಸಾಹ ಕೊಡಿ.
ಮತ್ತೆ
rocking raghu ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ನಾವು ವೀಕೆಂಡ್ ಆಗಿರುತ್ತೆ ಇದು.
ನಿಮ್ಮ ಕಮೆಂಟು ತುಂಬ ಇಂಪಾರ್ಟೆಂಟು.
ನಾವು ವೀಕೆಂಡ್ ಟ್ರಿಪ್ಗಳು ಮಾಡ್ತಾ ಇರ್ತೀವಿ ಯಾವಾಗ್ಲೂ. ಈ ಥರ ಹಿಲ್ಸ್ಗಳ್ಗೆ ಹೋಗೋದು ಮತ್ತು ಫಾಲ್ಸ್ಗಳ್ಗೆ ಹೋಗೋದು, ಇದೆಲ್ಲ ವೀಡಿಯೋಸ್ಗಳನ್ನ ಮಾಡ್ತಾ ಇರ್ತೀವಿ. ಇವಾಗ ನಾವು ಈ ದೇವಸ್ಥಾನದ ಹತ್ರ ಇರೋ ಬಸವನ ದರ್ಶನ ಮಾಡ್ಕೊಬರಕ್ಕೆ ಹೋಗ್ತಾ ಇದೀವಿ. ಇಲ್ಲಿ ಏನು ವಿಶೇಷತೆ ಅಂದರೆ, ರೈತರು ಯಾವುದೇ ಬೆಳೆ ಬೆಳೆದ್ರು ವರ್ಷಕ್ಕೊಂದ್ಸಲ ಈ ಬೆಳೆನ ಈ ಬಸವನಿಗೆ ಅರ್ಪಿಸ್ತಾರೆ. ಕಡಲೆಕಾಯಿ ಆಗಲಿ, ರಾಗಿ ಆಗಲಿ, ಮತ್ತು ತಿನ್ನೋ ತರಕಾರಿಗಳಾಗಲಿ, ಯಾವುದೇ ಆಗಲಿ ಇಲ್ಲಿ ಅರ್ಪಿಸ್ತಾರೆ. ಮತ್ತು ಈ ದಾಸೋಹ ಭವನ ಇಲ್ಲಿ ಯಾವಾಗಲೂ ಇರುತ್ತೆ. ದಿನಕ್ಕೆ 3 ಟೈಮು ಊಟ ಬಡಿಸ್ತಾರೆ. ಇವಾಗ ಊಟದ ಟೈಮು 12:30ವರೆಗೂ ಊಟ ಸಿಗುತ್ತೆ, ಪ್ರಸಾದ ಸಿಗುತ್ತೆ. ಇವಾಗ ನಾವು ದರ್ಶನ ಎಲ್ಲ ಮಾಡಿಕೊಂಡು ಊಟಕ್ಕೆ ಹೋಗೋದೇ ನೆಕ್ಸ್ಟ್ ಪ್ಲ್ಯಾನು. ಮುತ್ತಪ್ಪನ ದರ್ಶನ ಆಯಿತು. ಇವಾಗ ನಾವು ನೆಕ್ಸ್ಟು ಊಟಕ್ಕೆ ಹೊರಟಿದ್ದೀವಿ.
ತುಂಬ ಪ್ಲೇಸಸ್ಗಳಿದೆ. ಕೊಳ್ಳೇಗಾಲ ಆದಮೇಲೆ ಶಿವನ ಸಮುದ್ರ, ಗಗನಚುಕ್ಕಿ, ಭರಚುಕ್ಕಿ ಫಾಲ್ಸ್ ಇವೆಲ್ಲ ಸಿಗುತ್ತೆ ರೂಟಲ್ಲಿ. ಈ ಟ್ರಿಪ್ ಮಾಡಿದ್ರೆ, 2 ಡೇಸ್ ಟ್ರಿಪ್ ಮಾಡಿದ್ರೆ ಇದೆಲ್ಲ ಪ್ಲೇಸ್ಗಳನ್ನ ನೋಡ್ಕೊಂಡು ಹೋಗ್ಬೋದು. ಮತ್ತು ಈ ಮಲೆ ಮಹದೇಶ್ವರನ ದೇವಸ್ಥಾನ ತುಂಬ ಪವರ್ಫುಲ್ ಆದ ದೇವರು ಅಂತ ಹೇಳಕ್ಕೆ ಇಷ್ಟಪಡ್ಬೋದು. ಕರ್ನಾಟಕದ ಮೂಲೆ ಮೂಲೆಯಿಂದ ಮತ್ತು ತಮಿಳ್ನಾಡಿಂದ ತುಂಬ ಜನ ಇಲ್ಲಿಗೆ ಭಕ್ತಾದಿಗಳು ಬರ್ತಾರೆ. ಇದಾಗಿತ್ತು ಇವತ್ತಿನ ಈ ವ್ಲಾಗಿನ ವಿಶೇಷ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಕೂಡ ಮಾಡಿ. Thank you for watching friend. Have a nice day. Bye bye.